ನಮಸ್ತೆ ಎಲ್ಲರಿಗೂ. ನಾನು ನನ್ನ ಫ್ರೆಂಡ್ಸು ಎಲ್ಲ ಸೇರಿ ಡಿಸೆಂಬರ್ 8ನೇ ತಾರೀಕು ಹುಲುಕುಡಿ ಎಂಬ ಸ್ಥಳಕ್ಕೆ ಟ್ರೆಕ್ಕಿಂಗ್ ಹೋಗಿದ್ವಿ. ಆ ಹುಲುಕುಡಿ ಎಂಬ ಬೆಟ್ಟ ದೊಡ್ಡಬಳ್ಳಾಪುರದ ಹತ್ತಿರ ಇದೆ. ನಾವು ಯಾಕೆ ಟ್ರೆಕ್ಕಿಂಗ್ ಹೋಗಿದ್ವಿ ಅಂದರೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ನಿಮಗೆ ಆಶ್ಚರ್ಯ ಆಗ್ಬೋದಲ್ವ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬೆಟ್ಟಕ್ಕೆ ಹೋಗಬೇಕಾ ಅಂತ. ಹೌದು, ಬೆಟ್ಟದ ಮೇಲೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ನಾವೆಲ್ಲ ಟ್ರೆಕ್ಕಿಂಗ್ ಹೋಗಿದ್ವಿ. ರಿಯಲಿ ಈ ಕಾನ್ಸೆಪ್ಟ್ ತುಂಬ ಅದ್ಭುತವಾಗಿದೆ. SUYANA ಎಂಬ ಒಂದು ಸಂಸ್ಥೆ ಪ್ರತಿ ವೀಕೆಂಡು ಮತ್ತು ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲರನ್ನೂ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ. ಈ ಸಂಸ್ಥೆನ ಸ್ಥಾಪಿಸಿದವರು ಸುಷ್ಮಾ ಮತ್ತು ಸುನಿಲ್ ಅಂತ. ಆ ಒಂದು ಟೀಮ್ ಎಷ್ಟು ಚೆನ್ನಾಗಿದೆ ಅಂತಂದರೆ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಮತ್ತು ಬೆಟ್ಟ ಕರ್ಕೊಂಡು ಹೋಗ್ತಾರೆ. ಬಿಫೋರ್ ಟ್ರೆಕ್ಕಿಂಗ್ ನಮಗೆಲ್ಲ ಒಂದು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿಸ್ತಾರೆ ಮತ್ತು ಎನರ್ಜಿ ಡ್ರಿಂಕ್ ಕೂಡ ಕೊಡ್ತಾರೆ. ಆಮೇಲೆ ಬೆಟ್ಟ ಹತ್ತೋದು, ಹತ್ತುತ್ತಾ ನಮಗೆಲ್ಲ ಸೇಫಾಗಿ ಕರ್ಕೊಂಡು ಹೋಗ್ತಾರೆ ಮತ್ತು ಅಡ್ವೆಂಚರಸ್ ಆಗಿ ಕೂಡ ಇರುತ್ತೆ. ಅಲ್ಲಿ ಹೋದ್ಮೇಲೆ ಬಿಸಿ ಬಿಸಿ ದೋಸೆನ ಸರ್ವ್ ಮಾಡ್ತಾರೆ ಚಟ್ನಿ ಪಲ್ಯದ ಜೊತೆ. ಆ ಟೀಮ್ ವರ್ಕರ್ಸು ತುಂಬ ಎನರ್ಜೆಟಿಕ್ ಆಗಿರ್ತಾರೆ. ಎಲ್ಲ ಯಂಗ್ಸ್ಟರ್ಸು ಕೂಡ ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ನೋಡ್ಕೊಳ್ತಾರೆ. ತುಂಬ ಹಾಸ್ಪಿಟಾಲಿಟಿ ಇದೆ. ಆಮೇಲೆ ನಮಗೆ ಇಷ್ಟ ಆಯಿತು ಅಂದರೆ ನಾವು ಕೂಡ ದೋಸೆ ಮಾಡಿ ಬೇರೆ ಬೇರೆ ಜನಗಳಿಗೆ ನಾವು ಕೂಡ ಬಡಿಸ್ಬೋದು. ನಮ್ಮ ಜೊತೆ ಬಂದಿರುವಂಥ ಪ್ರಯಾಣಿಕರಿಗೂ ನಾವು ಬಡಿಸ್ಬೋದು. ಆಮೇಲೆ ತಿಂಡಿ ತಿಂದಾದಮೇಲೆ ಎಲ್ಲರಿಗೂ ಒಂಥರ ಬೇಜಾರಾಗಬಾರ್ದು ಅಂತ ಆ್ಯಕ್ಟಿವಿಟಿ ಮಾಡಿಸ್ತಾರೆ. ಆಗ ಎಲ್ಲ ಹೊಸ ಜನಗಳ ಪರಿಚಯ ಆಗುತ್ತೆ. ನನಗೆ ತುಂಬ ಅಂದರೆ ತುಂಬ ತುಂಬ ಇಷ್ಟ ಆಗಿದ್ದಂದರೆ, ಇಷ್ಟು ಜನನ ಕರ್ಕೊಂಡು ಹೋಗ್ತಾರಲ್ಲ ಪ್ರತಿ ವಾರ, 40ರಿಂದ 50 ಜನನ ಕರ್ಕೊಂಡು ಹೋಗ್ತಾರೆ, ಪ್ರತಿ ವಾರ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ. ಆ SUYANA ಅನ್ನೋ ಒಂದು ಸಂಸ್ಥೆಯ ಪ್ರಕೃತಿ ಬಗ್ಗೆ ಇರುವಂಥ ಕಾಳಜಿ ತುಂಬ ಮೆಚ್ಚಬೇಕು. ಯಾಕಂದರೆ ಪ್ರತಿಯೊಬ್ಬ ಪ್ರಯಾಣಿಕರು ತಮ್ಮ ತಮ್ಮ ತಟ್ಟೆ ಲೋಟವನ್ನು ನಾವೇ ತಗೊಂಡು ಹೋಗಬೇಕು. ಅಲ್ಲಿ ಎಲ್ಲೂ ಕೂಡ ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ಬಾಟಲ್ಸ್ ಅಥವಾ ಅಡಿಕೆ ಪಟ್ಟೆ ತಟ್ಟೆಗಳನ್ನು ನಾವು ಅಲ್ಲಿ ಇಲ್ಲಿ ಡಿಸ್ಪೋಸ್ ಮಾಡಿ ಬರೋ ಹಾಗಿಲ್ಲ. ನಮ್ಮ ತಟ್ಟೆನಲ್ಲೇ ನಾವೇ ತಗೊಂಡು ತಿಂಡಿ ತಿನ್ನಬೇಕು. ಹಾಗೆ ಅದನ್ನು ಅಲ್ಲೇ ತೊಳೆದು ವಾಶ್ ಮಾಡಿ ನಮ್ಮ ಬ್ಯಾಗಲ್ಲಿ ವಾಪಸ್ ಇಟ್ಕೊಂಡು ಬರಬೇಕು. ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ ಈ SUYANA ಅವರ ಒಂದು ಟ್ರಸ್ಟ್ದು, ನನಗೆ ಅದು ತುಂಬ ಇಷ್ಟ ಆಯಿತು. ಪ್ರತಿ ವಾರ ಹೋದ್ರೂ ಒಂದು ಚೂರು ಪ್ರಕೃತಿಗೆ ಹಾನಿ ಮಾಡ್ದಲೇ ಬೆಟ್ಟ ಹತ್ಕೊಂಡು ಬೆಟ್ಟ ಇಳ್ಕೊಂಡು ಬರ್ತಾರೆ. ಬೆಟ್ಟದ ಮೇಲೆ ರುಚಿ ರುಚಿಯಾದ ಬ್ರೇಕ್ಫಾಸ್ಟನ್ನು ಕೂಡ ಕೊಡ್ತಾರೆ. ತುಂಬ ತುಂಬ ಸಂತೋಷ ಆಯಿತು. ಇನ್ಮೇಲೆ ಯಾವಾಗಲೇ ನಾವು ಟ್ರೆಕ್ಕಿಂಗ್ ಹೋದ್ರೂ ಈ SUYANA ಜೊತೆನೇ ನಾವು ಟ್ರೆಕ್ಕಿಂಗ್ ಹೋಗಬೇಕು ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಡಿಸೈಡ್ ಮಾಡಿದ್ದೀವಿ. ತುಂಬ ಸಂತೋಷ ಆಯಿತು. ಧನ್ಯವಾದಗಳು.